ಮೃತ್ಯುಗಾಗಿ ಆಹ್ವಾನಿಸುತ್ತಿರುವ ವಿದ್ಯುತ್ ಕಂಬಗಳು, ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಮೃತ್ಯುಗಾಗಿ ಆಹ್ವಾನಿಸುತ್ತಿರುವ ವಿದ್ಯುತ್ ಕಂಬಗಳು ಯಾವಾಗ ಮುರಿದು ಬೀಳುತ್ತದೋ ಎಂಬ ಆತಂಕದಲ್ಲಿ ಜೀವನ ಸಾಗಿಸುತ್ತಿರುವ ಗ್ರಾಮ ನಿವಾಸಿಗಳು. ಚಾಮರಾಜನಗರ ತಾಲೂಕಿನ ಬಂದಿಗೌಡನಹಳ್ಳಿ ಗ್ರಾಮದಲ್ಲಿರುವ ವ್ಯವಸ್ಥೆಯನ್ನು ನೋಡಿದರೆ ಮೈ ಝುಮ್ಮನ್ನುತ್ತದೆ. ಇಲ್ಲಿ ಗ್ರಾಮ ಪಂಚಾಯಿತಿಯ ಯಾವೊಬ್ಬ ಅಧಿಕಾರಿಯಾಗಲಿ ಅಥವಾ ಜನಪ್ರತಿನಿಧಿಯಾಗಲಿ ಯಾರೂ ಕೂಡ ಇತ್ತ ಗಮನ ಹರಿಸುತ್ತಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದೆ ಗ್ರಾಮಸ್ಥರು. ಕೆಲವು ಕಡೆ ವಿದ್ಯುತ್ ಕಂಬಗಳೇ ಇಲ್ಲದೆ ಹಾದು ಹೋಗಿರುವ ವಿದ್ಯುತ್ ತಂತಿಗಳು, ಗ್ರಾಮಕ್ಕೆ ನೀರು ಸರಬರಾಜು ಮಾಡುವ ಕೊಳವೆ ಬಾವಿಗೆ ವಿದ್ಯುತ್ ಕಂಬಗಳೇ ಇಲ್ಲದೆ ವಿದ್ಯುತ್ ಸಂಪರ್ಕದಿಂದ ಅಪಾಯ ಅಂತೂ ಕಟ್ಟಿಟ್ಟ ಬುತ್ತಿ. ಮಳೆ ಹಾಗೂ ಗಾಳಿ ಬೀಸಿದರೆ ಒಂದಕ್ಕೊಂದು ವಿದ್ಯುತ್ ತಂತಿ ನುಲಿದುಕೊಂಡು ಬೆಂಕಿ ಅವಘಡ ಸಂಭವಿಸುವ ವಾತಾವರಣ ಉಲ್ಬಣವಾಗಿದೆ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಗ್ರಾಮದ ನಲವತ್ತಕ್ಕೂ ಹೆಚ್ಚು ಕುಟುಂಬಸ್ಥರಿಗೆ ನೆರವು ನೀಡುವುದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುವ ಗ್ರಾಮ ಪಂಚಾಯಿತಿ. ಮಳೆ ಬಂದರೆ ಹಳ್ಳದಲ್ಲಿ ನೀರು ತುಂಬಿ ಗ್ರಾಮಕ್ಕೆ ಸಂಪರ್ಕ ಕಡಿತ, ಅಭಿವೃದ್ಧಿಯಿಂದ ವಂಚಿತವಾದ ಬಂದಿಗೌಡನಹಳ್ಳಿ ಗ್ರಾಮ. ಎಷ್ಟೋ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದರೂ ಪ್ರಯೋಜನವಿಲ್ಲ. ಗ್ರಾಮಸ್ಥರ ಗೋಳು ಕೇಳದ ದಪ್ಪ ಚರ್ಮದ ಗ್ರಾಮ ಪಂಚಾಯಿತಿ ಹಾಗೂ ಅಧಿಕಾರಿ ವರ್ಗದವರು. ಆ ಭಾಗದ ಜನರೆಲ್ಲ ಸೇರಿ ಹಣ ಹಾಕಿಕೊಂಡೇ ಕೆಬಿಯಿಂದ ನೀವೇ ಸಮಸ್ಯೆ ಪರಿಹರಿಸಿಕೊಳ್ಳಿ, ಗ್ರಾಮ ಪಂಚಾಯಿತಿ ಪಿ ಡಿ ಒ ಜವ್ ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಾರೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಳ್ತಾ ಇದ್ದಾರೆ. ಚುನಾವಣೆ ಸಮಯದಲ್ಲಿ ಮಾತ್ರ ಜನಪ್ರತಿನಿಧಿಗಳು ಬರುತ್ತಾರೆ. ಜನಪ್ರತಿನಿಧಿಗಳು ಹಾಗೂ ಬೀಸಲವಾಡಿ ಗ್ರಾಮ ಪಂಚಾಯಿತಿ ವಿರುದ್ಧ ಜನರ ಆಕ್ರೋಶ ಹೊರಹಾಕಿದರು. ಈ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕೂಡಲೇ ಈ ಆಡಳಿತಾಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಇಲ್ಲಿ ತುಂಬ ನೀರು ಬಂದರೆ, ಹಳ್ಳ ಬಂದರೆ ನೀರು ತುಂಬ ಕಷ್ಟ. ಮಕ್ಕಳು ಆ ಕಡೆಯಿಂದ ಆ ಕಡೆಗೆ ಈಕ್ಲರ್ ಇತ್ತಾಗೆ ಲೈನ್ ನೋಡಿ, ಲೈನ್ದು ತುಂಬ ಪ್ರಾಬ್ಲಮ್ ಇದೆ. ಲೈನ್ ಮಾತ್ರ ಎಲ್ಲ ಕೆಳಗಡೆ ಬಿದ್ಕೊಂಡಿದ್ದಾವೆ. ಹುಡುಗರು ಹೋಗೋಕ್ಕಿಂತ ಸಹ ತುಂಬ ಕಷ್ಟ ಆಗಿದೆ. ಇಲ್ಲಿ ಬ ಪುಟ್ಟರಂಗ ಶೆಟ್ಟಿ ಅವ್ರು ಬಂದಿದ್ದರು. ನಾವು ಎಲ್ಲ ನಿಂತ್ಕೊಂಡು ಹೇಳಿದ್ರು, ಅವರು ನಮಗೆ ರೆಸ್ಪಾನ್ಸ್ ಕೊಡಲಿಲ್ಲ. ರೋಡ್ ಮಾತ್ರ ನೋಡಿದ್ರು ಅಷ್ಟೇ, ನಮ್ಗೆ ಏನೋ ತಾರ್ ರೋಡು ಹಾಕ್ಸ್ಕೊಡ್ತೀವಿ ಅಂತ ಏನೂ ಭರವಸೆ ಕೊಡಲಿಲ್ಲ. ಒಂದು ಡ್ಯಾಮ್ ಮಾಡಿದ್ದಾರೆ, ಡ್ಯಾಮ್ಗೂ ಮೇಲೆ ಸೇತುವೆ ಇಲ್ಲ. ಅದು ಇದು ತುಂಬ ತೊಂದರೆ ಆಯ್ತದೆ. ಕರೆಂಟ್ನದು ತುಂಬ ತೊಂದರೆ ಮಕ್ಕಳಿಗೆ ಓದೋಕ್ಕೆ.
ಇಲ್ಲಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಮನೆಗಳಿದ್ದಾವೆ. ಓಟ್ ಮಾತ್ರ ಕೇಳಕ್ಕೆ ಬರ್ತಾರೆ ಅಷ್ಟೇ. ಓಟ್ ಆ ದಿನಕ್ಕೆ ಮಾತ್ರ ಆಯಿತು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಮುಂದಕ್ಕೆ ಏನೂ ರೆಸ್ಪಾನ್ಸ್ ಇಲ್ಲ. ಓಟ್ ಹಾಕ್ಸ್ಕೊಂಡ್ಮೇಲೆ ನೀವು ಎಲ್ಲ ಸೇರಿ ಇದನ್ನು ನಮ್ಗೆ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ. ಇಂದ ಹೇಳಿ ಹೇಳಿದ್ರು, ಅವ್ರ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ. ನಮ್ಮ ಇಲ್ಲಿ ಅವರು ಬಿ ಕೆ ರವಿಕುಮಾರ್ ಅವರು ರೆಸ್ಪಾನ್ಸ್ ಇಲ್ಲ. ಎಲ್ಲ ರಾಜಕೀಯ ಮಿಕ್ಸ್ ಮಾಡ್ತಾರೆ. ನಮ್ಗೆ ರಾಜಕೀಯ ಅಂತೂ ಬೇಡ. ದಯವಿಟ್ಟು ರೋಡ್ ಮಾಡಿಕೊಡಿ, ಮಕ್ಳಿಗೆ ತುಂಬ ತೊಂದರೆ ಆಗ್ತಾ ಇದೆ ಓದೋ ಮಕ್ಳಿಗೆ. ಕರೆಂಟ್ ವ್ಯವಸ್ಥೆನೂ ಮಾಡಿಕೊಡ್ಬೇಕು ನೀವು. ಕಬ್ಬಿನ ಕಂಬಗಳೆಲ್ಲ ಬಿದ್ದೋಗವೆ, ಅವನ್ನ ಸ್ವಲ್ಪ ಇದು ಮಾಡಬೇಕು ಅಂತ ಹೇಳ್ಕೊತಾ ಇದ್ದೀನಿ. ನಾನು ನಲ್ವತ್ತು ವರ್ಷದಿಂದ ಮಾ ಹಾಗೆ ತೊಂದರೆ ಆಯ್ತಾ ಇದೆ.
ಎಷ್ಟು ವರ್ಷದಿಂದ ಸಮಸ್ಯೆ ಇದೆ ಮೇಡಮ್? ಆವತ್ತಿಂದು ಯಾರು ಬಂದು ಕೇಳ್ತಾ ಇಲ್ಲ ಮೇಡಮ್?
ಆವತ್ತಿನಿಂದ ಯಾರು ಬಂದು ಕೇಳ್ತಾ ಇಲ್ಲ. ಅದರಿಂದ ತುಂಬ ತೊಂದರೆ ಆಯ್ತಾ ಅದ. ನೀವು ವ್ಯವಸ್ಥೆ ಮಾಡಿಕೊಡ್ಬೇಕು, ಇಲ್ಲಾಂದರೆ ನಾವು ಮುಂದಕ್ಕೆ ಏನು ಮಾಡ್ತೀವಿ ಅಂತ ನಮಗೆ ಗೊತ್ತಿಲ್ಲ.